ನಮಸ್ಕಾರ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಮನೆಯಲ್ಲೇ ಮಾಡ್ತಾ ಇರೋದು ಮನೆಯಲ್ಲೇ ಮಾಡ್ತಾ ಇರೋದು ನೇಲ್ ಪಾಲಿಷ್. ಮನೆಯಲ್ಲೇ ಮಾಡ್ಕೊಳ್ಳಿ ನೇಲ್ ಪಾಲಿಷನ್ನು. ನೇಲ್ ಪಾಲಿಷು ಕೆಮಿಕಲ್ಸ್ ತುಂಬಾ ಇರ್ತವೆ, ಮನೆಯಲ್ಲೇ ಮಾಡಿಕೊಂಡ್ರೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮನೆಯಲ್ಲೇ ಇರೋ ಪೌಡ್ರು ಮತ್ತು ಪೌಡ್ರ್ ಅಂತೂ ಇದ್ದೇ ಇರುತ್ತೆ. ಇದು ರೋಸ್ ವಾಟ್ರು. ಸ್ವಲ್ಪ ನಿಮ್ಗೆ ಯಾವ ಬೇಕಾದ ಕಲರ್ ಹಾಕ್ಕೊಳ್ಳಿ. ನನಗೆ ಚಾಕ್ಲೇಟ್ ಕಲರ್ ಅಂದರೆ ತುಂಬ ಇಷ್ಟ, ನಾನು ಚಾಕ್ಲೇಟ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಶುರು ಮಾಡೋಣ ಬನ್ನಿ. ಸ್ವಲ್ಪ ಪೌಡ್ರ್ ಹಾಕೊಂಬಿಡಿ, ಆಮೇಲೆ ಸ್ವಲ್ಪ ರೋಸ್ ವಾಟ್ರು, ಸಾರಿ ಇನ್ನೊಂದು ಏನು ಬೇಕು ಅಂದರೆ ಗಮ್ಮು ಬೇಕು. ಒಂದೆರಡು ವಾಟ್ರಲ್ಲಿ ಹಾಕ್ಕೊಳ್ಳಿ. ವಾಟ್ರು, ಇದು ರೋಸ್ ವಾಟ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಎಷ್ಟು ಬೇಕು ಅಷ್ಟು ಕಲಸ್ಕೊಂಬಿಡೋಣ. ನೋಡಿ ಈ ರೀತಿ ಮೊದಲು ಒಂದು ಸ್ವಲ್ಪ ನೀರು ಹಾಕಿ ರೋಸ್ ವಾಟ್ರ್ ಹಾಕ್ಕೊಳ್ಳೋಣ. ನಾನು ಗಮ್ ಹೇಳಿರಲಿಲ್ಲ, ಇದರಲ್ಲಿ ಗಮ್ ಹೇಳ್ತಾ ಇದ್ದೀನಿ. ಇದು ಗಮ್ ಇದ್ರೇ ಉಗುರುಗಳಿಗೆ ಅಂಟೋದು. ಅಂಟೋದು ನೋಡಿ ಈ ಥರ ಸ್ವಲ್ಪ ಗಟ್ಟಿಯಾಗಿ ಬರಬೇಕು ನೇಲ್ ಪಾಲಿಷ್ಗೆ. ಅಂಟೋದಕ್ಕೆ ಸ್ವಲ್ಪ ಗಮ್ ಹಾಕಬೇಕು. ನಿಮ್ಮ ಹತ್ರ ಯಾವ್ದು ಗಮ್ ಇರುತ್ತೆ ಅದು ಗಮ್ ಹಾಕ್ಕೊಳ್ಳಿ. ಸ್ವಲ್ಪ ಗಮ್ ಹಾಕ್ಕೋಬೇಕು. ನನಗೆ ಬೇಕಾಗಿರೋದು ಚಾಕ್ಲೇಟ್ ಕಲರು, ಅದಕ್ಕೆ ನಾನು ಇದರಲ್ಲಿ ಕೆಮಿಕಲ್ಸ್ ಕೂಡ ಇರುತ್ತೆ, ಕುಂ ಕುಂಕುಮನೇ ಚಾಕ್ಲೇಟಲ್ಲಿ ಇರುತ್ತಲ್ಲ, ಇದನ್ನು ಕಲಿಸ್ಕೊಂಬಿಡಿ. ನೋಡಿ ಯಾವ ರೀತಿ ನೇಲ್ ಪಾಲಿಷ್ ರೆಡಿ ಆಗ್ತಾ ಇದೆ ಅಂತ. ನಿಮ್ಗೆ ಯಾವ ಕಲರ್ ಬೇಕು ಗಮ್ ಹಾಕಿದ್ರೇ ನೇಲ್ ಪಾಲಿಷ್ಗೆ ಕೂತ್ಕೊಂಡ್ಬಿಡುತ್ತೆ. ಲೈಟಾಗಿ ನೋಡಿ ಪಿಂಕ್ ಕಲರ್ ಬರ್ತಾ ಇದೆ, ಎಷ್ಟೊಂದು ಖುಷಿ ಆಗ್ತಾಯಿದೆ. ಇಷ್ಟೇ ಸಾಮಗ್ರಿಗಳಲ್ಲಿ ಇದನ್ನು ನೇಲ್ ಪಾಲಿಷ್ ರೆಡಿ ಮಾಡ್ಕೋಬೋದು. ಬರೀ ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟರೆ ಕಲರ್ ಸಿಗುತ್ತೆ, ಉಳ್ಕಿದ್ದೆಲ್ಲ ಪೌಡ್ರ್ ಇರುತ್ತೆ. ಇಷ್ಟೆಲ್ಲ ವಾಸನೆ ಬರುತ್ತೆ ನೋಡಿ, ಬರ್ತಾ ಇದೆ ನೋಡಿ. ನೋಡಿ ನೇಲ್ ಪಾಲಿಷ್ ರೆಡಿ ಆಗ್ತಾ ಇದೆ. ನೀವು ಇದನ್ನು ತೊಗೊಂಡ್ಬಿಟ್ಟು ನೋಡಿ ನೇಲ್ಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಂದೇ ದೃಷ್ಟಿ ಬೀಳುತ್ತೆ ಏನೋ ಅನ್ನೋ ಹಾಗೆ ನೇಲ್ ಪಾಲಿಷ್ಗೆ ಹಾಕ್ಕೊಂಬಿಟ್ಟು ನೀವು ನೋಡಿ. ನಾನು ನೇಲ್ ಪಾಲಿಷ್ ಹಾಕ್ಕೋತಾ ಇದ್ದೀನಿ, ಕೈಲೇ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ನೇಲ್ಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಪಿಂಕ್ ಕಲರ್ ಆಗಿಬಿಡ್ತು ಇದು, ತುಂಬಾ ಘಮ ಘಮ ಅಂತ ಇದೆ. ಸ್ವಲ್ಪ ಜಾಸ್ತಿ ಗಮ್ ಹಾಕ್ಕೊಳ್ಳಿ ನೀವು, ಅಂದ್ರೇ ಚೆನ್ನಾಗಿ ಕಾಣುತ್ತೆ. ನೇಲ್ ಪಾಲಿಷ್ ಐದು ನಿಮಿಷದಲ್ಲಿ ರೆಡಿಯಾಗಿದೆ ನೋಡಿ ಯಾವ ರೀತಿ ಕಾಣ್ತಾ ಇದೆ ಬೆರಳುಗಳು. ನೀವು ಸರಿಯಾಗಿ ಮಾಡ್ಕೊಳ್ಳಿ. ನಾನು ಇನ್ನು ಸ್ವಲ್ಪ ಗಮ್ ಹಾಕ್ಕೋಬೇಕಾಗಿತ್ತು, ಗಮ್ ಹಾಕ್ಕೊಂಡಿದ್ದೀನಿ. ನೀವು ನೇಲ್ ಪಾಲಿಷ್ ಹಾಕೊಳ್ಳೋ ಮುಂದೆ ಇನ್ನೊಂದು ಟಿಪ್ಸ್ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ನೇಲ್ ಪಾಲಿಷ್ ರಿಮೂವ್ ಮಾಡಿಬಿಟ್ಟು ನೀವು ನೇಲ್ ಪಾಲಿಷನ್ನು ಅಡುಗೆ ಮಾಡಿ, ಇಲ್ಲಾಂದರೆ ಅಡುಗೆ ಮಾಡೋಕ್ಕೆ ಹೋಗಲೇಬೇಡಿ. ಯಾಕಂದರೆ ಅಡುಗೆಗೆ ನೇಲ್ ಪಾಲಿಷ್ ಹೋಯ್ತಂದರೆ ತುಂಬ ಕೆಮಿಕಲ್ಸ್ ಹಾಕಿರ್ತಾರೆ. ಅದಕ್ಕೆ ನೇಲ್ ಪಾಲಿಷು ಈ ರೀತಿ ಚೆನ್ನಾಗಿ ನೇಲ್ ಪಾಲಿಷ್ ಬಂದು ಬರುತ್ತೆ ನೋಡಿ ಸಿಸ್ಟರ್. ಎಲ್ಲರಿಗೂ ನೋಡಿ ನೇಲ್ ಪಾಲಿಷು ಒಂದು ಐದು ನಿಮಿಷ ಕೈ ಅಳಗಾಡಿಸ್ಬಾರ್ದು. ಕೈ ಅಳಗಾಡಿಸಿದ್ರೆ ನೇಲ್ ಪಾಲಿಷ್ ಕರೆಕ್ಟಾಗಿ ಬರಲ್ಲ. ಹೆಣ್ಮಕ್ಳಿಗೆ ಯಾವ್ಯಾವ ಥರ ಎಲ್ಲ ಕಲರ್ ಬೇಕು ಅದೇ ಥರ ಆ ಥರ ಕಲರು ನೇಲ್ ಪಾಲಿಷು ಮಾಡ್ಕೋಬೋದು. ನೀವು ಮನೇಲಿ ಟ್ರೈ ಮಾಡಿ ನೇಲ್ ಪಾಲಿಷ್ ಯಾವ ಕಲರ್ ಬೇಕು ಆ ಕಲರು ಸ್ವಲ್ಪ ಗಮ್ ಜಾಸ್ತಿ ಹಾಕಿಬಿಟ್ಟು ಬೇಗನೆ ಅಂಟ್ಕೊಳ್ಳುತ್ತೆ.